ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಎಲ್ಲ ರೈತರಿಗೂ ಕೂಡ ಇಲ್ಲಿ ಭಾರತೀಯ ರಿಸರ್ವ್ ಬ್ಯಾಂಕ್ ಅಂದರೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಈ ಒಂದು ಬ್ಯಾಂಕ್ ಕಡೆಯಿಂದ ನಿಮ್ಮೆಲ್ರಿಗೂ ಕೂಡ 2 ಲಕ್ಷ ರೂಪಾಯಿ ಸಿಗ್ತಾ ಇದೆ. ಅದನ್ನು ಪಡ್ಕೋಬೇಕಾದ್ರೆ ಏನೆಲ್ಲ ಎಲಿಜಿಬಿಲಿಟಿ ಇರಬೇಕು, ಹಾಗಾದರೆ ನೀವೆಲ್ಲ ಏನ ಮಾಡಬೇಕು ಅಂತ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತೇನೆ. ಹಾಗೆ ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆನೂ ಕೂಡ ಎಷ್ಟೊಂದು ಜನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡ್ತಾ ಇರ್ತೀರಾ, ನಮ್ಗಿನ್ನೂ ಕೂಡ ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದಿಲ್ಲ, ಯಾವಾಗ ಬರುತ್ತೆ ಸರ್ ಅಂತಲೂ ಕೂಡ ಕೇಳ್ತಾ ಇರ್ತೀರ. ಈ ಒಂದು ಪ್ರಶ್ನೆಗಳಿಗೆ ಉತ್ತರವನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ನೀವೆಲ್ಲರೂ ಕೂಡ ವಿಡಿಯೋನ ಪೂರ್ತಿಯಾಗಿ ನೋಡಬೇಕಾಗುತ್ತೆ. ಓಕೆ, ಈ ಒಂದು ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ. ಹಾಗೆ ನಿಮ್ಮ ಮನೆಯಲ್ಲೂ ಕೂಡ ರೈತರಿದ್ರೆ ಅವ್ರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಓಕೆ ವೀಕ್ಷಕರ, ಇಲ್ಲಿ ನೋಡಿ, ಈ ಒಂದು ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಯಾರೆಲ್ಲ ಮೊದಲನೇ ಬಾರಿಗೆ ನೋಡ್ತಾ ಇದ್ದೀರಾ ಅಥವಾ ನೀವಿನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಈ ಕೂಡಲೇ ಕೆಳಗಡೆ ಒಂದು ಸಬ್ಸ್ಕ್ರೈಬ್ ಬಟನ್ ಕಾಣ್ತಾ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ನಮ್ಮ ಚಾನಲ್ಗೆ ಫ್ರೀಯಾಗಿ ಸಬ್ಸ್ಕ್ರೈಬ್ ಆಗಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ನಾವು ಯಾವುದೇ ಒಂದು ವಿಡಿಯೋಸ್ನ ಅಪ್ಲೋಡ್ ಮಾಡಿದ್ರು ಕೂಡ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತೆ. ಹಾಗೆ ಈ ಒಂದು ವಿಡಿಯೋಗೆ ಎಲ್ಲರೂ ಕೂಡ ತಪ್ಪದೆ ಲೈಕ್ನ ಮಾಡಿ, ಯಾಕಂತ ಅಂದರೆ ಇದೇ ರೀತಿಯಂಥ ಎಲ್ಲ ವಿಡಿಯೋಸು ನಿಮಗೆ ಬರ್ತಾ ಇರುತ್ತೆ. ನೀವು ಮಾಡುವಂಥ ಲೈಕು ನಮಗೆ ಇನ್ನೂ ಕೂಡ ಹೆಚ್ಚಿನ ವಿಡಿಯೋಸ್ ಮಾಡೋದಕ್ಕೆ ಒಂದು ಮೋಟಿವೇಶನ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಓಕೆ ವೀಕ್ಷಕರೇ, ನಾನೀಗ ಡೈರೆಕ್ಟಾಗಿ ಟಾಪಿಕ್ ಕಡೆಗೆ ಬರ್ತೇನೆ. ಇಲ್ಲಿ ಮೊದಲನೆಯದಾಗಿ ಎಲ್ಲ ರೈತರಿಗೂ ಕೂಡ ಒಂದು ಗುಡ್ ನ್ಯೂಸ್ ಅನ್ನ ಸರ್ಕಾರ ಕೊಟ್ಟಿದೆ ಅಂತಲೇ ಹೇಳ್ಬೋದು. ಸರ್ಕಾರ ಅನ್ನೋದಕ್ಕಿಂತ ಇಲ್ಲಿ ಭಾರತೀಯ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಕಡೆಯಿಂದ ನಿಮ್ಮೆಲ್ರಿಗೂ ಕೂಡ ಒಂದು ಗುಡ್ ನ್ಯೂಸ್ ಬಂದಿದೆ. ಏನ್ ಗೊತ್ತಾ, ಇಲ್ಲಿ ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ದೊಡ್ಡ ಪರಿಹಾರವಾಗಿ ಭಾರತೀಯ ರಿಸರ್ವ್ ಬ್ಯಾಂಕ್ ಶುಕ್ರವಾರ ಅಂದ್ರೆ ನಿನ್ನೆ, ಇವತ್ತು ಶನಿವಾರ, ನಿನ್ನೆ ಶುಕ್ರವಾರ ಏನ್ ಮಾಡಿದ್ದಾರೆ, ರೈತರಿಗೆ ಮೇಲಾಧಾರ ರಹಿತ ಸಾಲ ಅಂದ್ರೆ ಕೋಲ್ಯಾಟರಲ್ ಫ್ರೀ ಲೋನ್ಸ್ ಅಂತಾರೆ. ಈ ಒಂದು ಲೋನ್ಸ್ನ ಮಿತಿಯನ್ನ ಪ್ರತಿ ಸಾಲಗಾರನಿಗೆ 1.66 ಲಕ್ಷ ಇತ್ತು. ಅಂದ್ರೆ 1,66,000 ಈ ಒಂದು ಇರ್ತಕ್ಕಂಥ ಸಾಲವನ್ನ ಮಿತಿಯನ್ನ 2 ಲಕ್ಷಕ್ಕೆ ಹೆಚ್ಚಿಸಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಈ ಒಂದು ಹಣ ಏನಿದೆ, ಈ ಒಂದು ಲೋನ್ ಏನಿದೆ, ಯಾವ ಒಂದು ರೈತರಿಗೆ ಸಿಗ್ತಾ ಇದೆ, ಈ ಒಂದು ಎಲಿಜಿಬಿಲಿಟಿ ಏನಿರಬೇಕು ಅಂತ ಕೂಡ ನಿಮಗೆ ತಿಳಿಸ್ಕೊಡ್ತೇನೆ. ಇಲ್ಲಿ ಸಾಲದ ಮಿತಿಯನ್ನು 2 ಲಕ್ಷಕ್ಕೆ ನಿನ್ನೆ ಶುಕ್ರವಾರ ಏರಿಸಿದ್ದಾರೆ ಅಂತಾನೆ ಹೇಳ್ಬೋದು. ನಿಮ್ಗೆಲ್ರಿಗೂ ಕೂಡ ಎಲ್ಲ ರೈತರಿಗೂ 2 ಲಕ್ಷ ರೂಪಾಯಿ ಸಾಲ ಸಿಗ್ತಾ ಇದೆ. ಹಾಗಾದ್ರೆ ಇಲ್ಲಿ RBI Reserve Bank of India ಮೇಲಾಧಾರ ರಹಿತ ಕೃಷಿ ಸಾಲದ ಮಿತಿಯನ್ನು ಅಸ್ತಿತ್ವದಲ್ಲಿರುವ 1.6 ಲಕ್ಷದಿಂದ ಪ್ರತಿ ಸಾಲಗಾರನಿಗೆ 2 ಲಕ್ಷಕ್ಕೆ ಹೆಚ್ಚಿಸಿದೆ ಅಂತಾನೆ ಹೇಳ್ಬೋದು. ಹಾಗಾದ್ರೆ ನೀವು ಕೇಳ್ಬೋದು, ಇಲ್ಲಿ ಕೋಲ್ಯಾಟರಲ್ ಫ್ರೀ ಲೋನ್ ಹೀಗಂದ್ರೆ ಮೀನಿಂಗ್ ಏನು ಅಂತ, ಹಿಂಗಂದ್ರೆ ಏನು ಅಂತ ನೀವು ಕೇಳ್ಬೋದು. ಇಲ್ಲಿ ನೋಡಿ ವೀಕ್ಷಕರೇ, ನೀವೆಲ್ಲರೂ ಕೂಡ ಈಗ ಯಾವುದೋ ಒಂದು ಬ್ಯಾಂಕಿಗೆ ಹೋಗ್ಲಿ ಸಾಲವನ್ನು ಪಡ್ಕೋಬೇಕಾದ್ರೆ ಅಲ್ಲಿ ನಿಮಗೆ ಯಾವುದಾದ್ರೂ ಒಂದು ಡಾಕ್ಯುಮೆಂಟ್ಸ್ ಕೇಳ್ತಾರೆ ಅಥವಾ ನಿಮ್ಮ ಒಂದು ಹೊಲದ ಒಂದು ಡಾಕ್ಯುಮೆಂಟ್ಸನ್ನು ಇಟ್ಕೊಂಡು ನಿಮಗೆ ಸಾಲವನ್ನು ಕೊಡ್ತಾರೆ. ಅಥವಾ ನಿಮ್ಗೆ ಯಾವುದಾದ್ರೂ ಪ್ರಾಪರ್ಟಿ ಇತ್ತು ಅಂತಂದರೆ, ಅಥವಾ ನಿಮ್ಮ ಹತ್ರ ಏನಾದರೂ ಗೋಲ್ಡ್ ಇತ್ತು ಅಂತಂದರೆ ಅದನ್ನು ಇಟ್ಕೊಂಡು ನಿಮಗೆ ಸಾಲವನ್ನು ಅವರು ಕೊಡ್ತಾರೆ. ಅಂದರೆ ಈ ಒಂದು ಸಾಲ ಏನಿದೆ, ಈ ಒಂದು ನೀವು ಲೋನ್ ಏನು ತಗೊಳ್ತಾ ಇದ್ದೀರಾ ಅಂದರೆ ಕೋಲ್ಯಾಟ್ರಲ್ ಫ್ರೀ ಲೋನ್ ಅಂತ ಏನಿದೆ, ಇಲ್ಲಿ ನೀವು ಯಾವುದೇ ರೀತಿಯಾದಂಥ ಪ್ರಾಪರ್ಟಿಯನ್ನು ಅಡವಿರುವಂಥ ಅವಶ್ಯಕತೆ ಇಲ್ಲ. ಹಾಗಾದರೆ ಹೇಗೆ ನಿಮಗೆ ಹಣವನ್ನು ಕೊಡ್ತಾರೆ ಅಂತಲೂ ಕೂಡ ನಿಮಗೆ ಇಲ್ಲಿ ತಿಳಿಸ್ಕೊಡ್ತಾನೆ. ವೀಕ್ಷಕರೇ, ಈ ಒಂದು ಪ್ರಸ್ತುತ ಬ್ಯಾಂಕ್ಗಳು ಏನಿದೆ, ಪ್ರತಿ ಸಾಲಗಾರನಿಗೆ 1.6 ಲಕ್ಷ, 6 ಲಕ್ಷದವರೆಗೆ ಮೇಲಾಧಾರ ರಹಿತ ಕೃಷಿ ಸಾಲವನ್ನು ನೀಡಬೇಕಾಗುತ್ತದೆ. ಈ ಮಿತಿಯನ್ನು 2010ರಲ್ಲಿ ನಿಗದಿಪಡಿಸಿದ 1 ಲಕ್ಷದಿಂದ 2019ರಲ್ಲಿ 1.6 ಲಕ್ಷಕ್ಕೆ ಹೆಚ್ಚಿಸಲಾಗಿದೆ. ಅಂದರೆ ಇಲ್ಲಿ ನೋಡಿ, 2010ರಲ್ಲಿ ಈ ಒಂದು ಮಿತಿ ಏನಿತ್ತು 1 ಲಕ್ಷ ಇತ್ತು. ಆದರೆ 2019ರಲ್ಲಿ 1.66 ಲಕ್ಷಕ್ಕೆ ಏರಿಸಿದ್ದಾರೆ. ಆದರೆ ಒಟ್ಟಾರೆ ಹಣದುಬ್ಬರ ಮತ್ತು ಕೃಷಿ ಇನ್ಪುಟ್ ವೆಚ್ಚದಲ್ಲಿ ಏರಿಕೆ ಗಮನದಲ್ಲಿಟ್ಟುಕೊಂಡು ಇಲ್ಲಿ ನಿಮ್ಮ ಕೃಷಿ ಉಪಕರಣಗಳೇನಿದೆ ಈ ಒಂದು ವೆಚ್ಚದಲ್ಲಿ ಎಲ್ಲ ಏರಿಕೆಯನ್ನ ಏನು ಕಾಣ್ತಾ ಇದ್ದಾರೆ ರೈತರು, ಆ ಒಂದು ದೃಷ್ಟಿಯಲ್ಲಿ ಗಮನದಲ್ಲಿಟ್ಟುಕೊಂಡು ಮೇಲಾಧಾರ ರಹಿತ ಮಿತಿಯನ್ನು ಹೆಚ್ಚಿಸಲು ನಿರ್ಧರಿಸಲಾಗಿದೆ. ಇಲ್ಲಿ 1.6 ಲಕ್ಷದಿಂದ 2 ಲಕ್ಷದವರೆಗೆ ಕೃಷಿ ಸಾಲವನ್ನು RBI Reserve Bank of India ತನ್ನ ಅಭಿವೃದ್ಧಿ ಮತ್ತು ನಿಯಂತ್ರಣ ನೀತಿಗಳ ಮೇಲಿನ ಹಣಕಾಸು ನೀತಿ ಹೇಳಿಕೆಯಲ್ಲಿ ತಿಳಿಸಿದೆ. ಇಲ್ಲಿ ನೋಡಿ ವೀಕ್ಷಕರೇ, ಇದನ್ನ ಡಿಸೆಂಬರ್ ಅಂದ್ರೆ ಈ ತಿಂಗಳು ಡಿಸೆಂಬರ್ 2024ರ ದ್ವೈಮಾಸಿಕ ಹಣಕಾಸು ನೀತಿ ಹೇಳಿಕೆಯನ್ನು ಪ್ರಸ್ತುತ ಪಡಿಸುವಾಗ RBI governor ಯಾರಿದ್ದಾರೆ ಅಂದ್ರೆ ಶಕ್ತಿಕಾಂತ್ ದಾಸ್ RBI governor ಏನಿದ್ದಾರೆ ಇದನ್ನ ತಿಳಿಸಿದ್ದಾರೆ. ನಿಮ್ಮೆಲ್ಲರಿಗೂ ಕೂಡ 1.66 ಲಕ್ಷ ಇರ್ತಕ್ಕಂಥ ಸಾಲ ಏನಿದೆ 2 ಲಕ್ಷಕ್ಕೆ ಏರಿಸಿದ್ದಾರೆ. ಇದು ಸಣ್ಣ ರೈತರಿಗೆ ಹಾಗೂ ಅತಿ ಸಣ್ಣ ರೈತರಿಗೆ ಸಾಲದ ಲಭ್ಯತೆಯನ್ನು ಇನ್ನೂ ಕೂಡ ಹೆಚ್ಚಿಸುತ್ತೆ ಅಂತ ಹೇಳ್ಬೋದು. ನೀವು ಯಾರೇ ಆಗಿರಲಿ, ರೈತರಾಗಿದ್ದರೆ ಈ ಒಂದು ಹಣವನ್ನು ನೀವು ಪಡ್ಕೋಬೋದು. ಹಾಗಾದ್ರೆ ಏನು ಎಲಿಜಿಬಿಲಿಟಿ ಇದೆ ಈ ಒಂದು ಹಣವನ್ನು ಪಡ್ಕೋಬೇಕಾದ್ರೆ ನೀವೆಲ್ಲ ಏನ ಮಾಡಬೇಕು ಅಂತಂದ್ರೆ, ಇಲ್ಲಿ ನೋಡಿ ವೀಕ್ಷಕರೇ, ನೀವು ಮೊದಲನೇದಾಗಿ ರೈತರಾಗಿರಬೇಕು. ರೈತರು ಅಂತ ಅಂದ್ರೆ ನೀವು 1-2 ವರ್ಷ ನಿಮ್ಮ ಒಂದು ಹೊಲದಲ್ಲಿ 2ರಿಂದ 3 ವರ್ಷ, ಹತ್ತತ್ರ 2ರಿಂದ 3 ವರ್ಷನಾದರೂ ನೀವು ಕೆಲಸ ಮಾಡಿರಬೇಕು ನಿಮ್ಮ ಒಂದು ಸ್ವಂತ ಹೊಲದಲ್ಲಿ ಅಂತಲೇ ಹೇಳ್ಬೋದು. ಹಾಗೆ ನಿಮ್ಮ ಹತ್ರ ಇರುವಂಥ ಡಾಕ್ಯುಮೆಂಟ್ಸ್ ಏನೇನು ಬೇಕು ಅಂತಂದರೆ, ನಾರ್ಮಲ್ ಆಗಿ ನಿಮಗೆ ಆಧಾರ್ ಕಾರ್ಡ್ ಇರಬೇಕು, ಪಾಸ್ಪೋರ್ಟ್ ಇರಬೇಕು, ಅಥವಾ ಪಾನ್ ಕಾರ್ಡ್ ಅಥವಾ ಡ್ರೈವಿಂಗ್ ಲೈಸೆನ್ಸ್ ಇದ್ದರೂ ನಡೀತೆ. ಈ ಒಂದು ವ್ಯಾಲಿಡ್ ಡಾಕ್ಯುಮೆಂಟ್ಸ್ ಇರಬೇಕು ನಿಮ್ಮದೇ ಆದಂಥ. ನೀವು ಏನಾದರೂ ರೈತರಾಗಿದ್ದರೆ ನಿಮ್ಮದೇ ಆದಂಥ ಡಾಕ್ಯುಮೆಂಟ್ಸು ಇಲ್ಲಿ ಇರಬೇಕು. ಹಾಗೆ ನೀವೇನಾದರೂ ಬೇರೆ ಬೇರೆ ಕಂಪ್ನಿಗಳ ಮೇಲೆ ಡಿಪೆಂಡ್ ಆಗಿದ್ರೆ, ನೀವೊಂದು ರೈತರಾಗಿದ್ರೆ ಬೇರೆ ಯಾವುದಾದ್ರೂ ಕಂಪ್ನಿ ಜೊತೆ ಟೈ ಅಪ್ ಮಾಡ್ಕೊಂಡಿದ್ರೆ, ಆ ಒಂದು ಏನಾದರೂ ನೀವು ಕೃಷಿ ಚಟುವಟಿಕೆಗಳನ್ನು ಕಾನೂನು ಮಾನ್ಯತೆಯ ಪುರಾವೆಗಳನ್ನು ಇಲ್ಲಿ ಒದಗಿಸಬೇಕಾಗತ್ತೆ. ಈ ಒಂದು ಡಾಕ್ಯುಮೆಂಟ್ಸ್ ಕೂಡ ನೀವು ಇಟ್ಕೋಬೇಕಾಗತ್ತೆ. ಅದಾದಮೇಲೆ ನೀವು KYC documents ಕೂಡ ಇದ್ರೂ ನಡೆಯುತ್ತೆ. ಆಮೇಲೆ ಇನ್ಕಮ್ ಪ್ರೂಫ್ ಇರಬೇಕಾಗತ್ತೆ. ನೀವು ಪ್ರತಿ ವರ್ಷ ಎಷ್ಟು ಇನ್ಕಮನ್ನು ತೆಗಿತೀರಾ ಆ ಒಂದು ಇನ್ಕಮ್ ಟ್ಯಾಕ್ಸ್ ರಿಟರ್ನ್ಸ್ ಏನಾದರೂ ಇದ್ದರೆ ಆ ಒಂದು ಡಾಕ್ಯುಮೆಂಟ್ಸ್ ಕೂಡ ಇಲ್ಲಿ ಇರಬೇಕಾಗತ್ತೆ. ನಿಮಗೆ ಹೇಗೆ ಸಾಲವನ್ನು ಕೊಡ್ತಾರೆ ಅಂತ ನೀವು ಕೇಳೋದಾದರೆ ಇಲ್ಲಿ ನೋಡಿ ವೀಕ್ಷಕರೇ, ನಿಮಗೆ ನೀವು ಈ ಒಂದು ಸಾಲವನ್ನು ಪಡ್ಕೊಂಡ್ಮೇಲೆ ತೀರಿಸುವಂಥ ಶಕ್ತಿ ಇದೆಯಾ ಇಲ್ವಾ ಅಂತ ನೋಡ್ತಾರೆ. ನಿಮಗೆ ಹೊಲ ಇದೆಯಾ, ನೀವು ಆದಾಯವನ್ನು ಗಳಿಸ್ತಾ ಇದ್ದೀರಾ, ನೀವು ಪ್ರತಿ ವರ್ಷ ಅಲ್ಲಿ ಬಿತ್ತನೆಯನ್ನು ಮಾಡ್ತಾ ಇದ್ದೀರಾ ಅಥವಾ ಖಾಲಿ ಬಿದ್ದಿದೆಯಾ ಹೊಲ, ಇವೆಲ್ಲನೂ ಕೂಡ ಚೆಕ್ ಮಾಡಿ ನಿಮಗೆ ಪ್ರತಿ ವರ್ಷ ಇನ್ಕಮ್ ಏನಾದರೂ ಬರ್ತಾ ಇತ್ತು ಅಂತಂದರೆ, ನೀವು ದುಡಿತಾ ಇದ್ರಿ ಅಂತಂದರೆ ಹೊಲದಲ್ಲಿ ನಿಮಗೆ ಈ ಒಂದು ಸಾಲವನ್ನು ಕೊಡ್ತಾರೆ. ನಿಮಗೆ ಯಾವುದೇ ಒಂದು ಪ್ರಾಪರ್ಟಿಯನ್ನು ಅಥವಾ ಆಗಲಿ ಬೇರೆ ಏನಾದರೂ ಗೋಲ್ಡನ್ನು ಅಡ ಇಟ್ಕೊಂಡು ನಿಮಗೆ ಇಲ್ಲಿ ಸಾಲವನ್ನು ಕೊಡೋದಿಲ್ಲ. ಓಕೆ, ಇದಿಷ್ಟು ರೈತರಿಗೆ ಬಂದಿರುವಂಥ ಮಾಹಿತಿ ಆಗಿತ್ತು. ಈಗ ನಾನು ಗೃಹಲಕ್ಷ್ಮಿ ಯೋಜನೆಯ ಎಲ್ಲ ಫಲಾನುಭವಿಗಳಿಗೆ ಒಂದು ಅಪ್ಡೇಟ್ ಅನ್ನು ತಿಳಿಸ್ತೇನೆ. ಗೃಹಲಕ್ಷ್ಮಿ ಯೋಜನೆಯ 15ನೇ ಕಂತಿನ ಹಣಕ್ಕಾಗಿ ನೀವೆಲ್ಲ ವೆಯ್ಟ್ ಮಾಡ್ತಾ ಇದ್ದೀರಾ, 15 ಮತ್ತು 16ನೇ ಕಂತಿನ ಹಣಕ್ಕಾಗಿ. ಇದು ಡಿಸೆಂಬರ್ ತಿಂಗಳು. ಡಿಸೆಂಬರ್ ತಿಂಗಳಿನಲ್ಲಿ ನಿಮ್ಮೆಲ್ಲರೂ ಕೂಡ 15ನೇ ಕಂತಿನ ಹಣ ಬಂದು ತಲುಪಬೇಕಾಗಿತ್ತು, ಆದರೆ ಇನ್ನೂ ಕೂಡ ಬಂದು ತಲುಪಿಲ್ಲ. ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಈಗಾಗಲೇ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ, ನಿಮ್ಮೆಲ್ಲರೂ ಕೂಡ ಹಣವನ್ನು ಜಮಾ ಮಾಡ್ತೇವೆ ಅಂತ ಹೇಳಿದ್ದಾರೆ. ಆದರೆ ಇಲ್ಲಿ CM Siddaramaiah ಅವರು ಈಗಾಗಲೇ ಹಣ ಆರ್ಥಿಕ ಇಲಾಖೆಗೆ ಜಮಾ ಆಗಿದೆ, ನಿಮ್ಮ ಖಾತೆಗಳಿಗೆ ಬಂದು ಜಮಾ ಆಗಬೇಕು ಅಂತ ಹೇಳಿದ್ದಾರೆ. ಇದನ್ನೆಲ್ಲ ನೋಡಿದ್ರೆ ನಿಮ್ಮ ಖಾತೆಗಳಿಗೆ ಹಣ ಆದಷ್ಟು ಬೇಗ ಬಂದು ತಲುಪುತ್ತೆ ವೀಕ್ಷಕರೇ. ಡಿಸೆಂಬರ್ 10ನೇ ತಾರೀಕಿನ ಒಳಗಡೆ ನಿಮ್ಮ ಖಾತೆಗಳಿಗೆ 15ನೇ ಕಂತಿನ ಹಣ ಬಂದು ತಲುಪೋದಕ್ಕೆ ಶುರು ಆಗುತ್ತೆ. ಈಗಾಗಲೇ ಎಷ್ಟೊಂದು ಸ್ವಲ್ಪ ಜನ ಹೇಳ್ತಾ ಇರುವಂಥ ಪ್ರಕಾರ ನಿಮಗೆ 15ನೇ ಕಂತಿನ ಹಣ ಬರೋದಕ್ಕೆ ಜಮಾ ಆಗೋದಕ್ಕೆ ಶುರು ಆಗಿದೆ. ನಿಮಗೂ ಕೂಡ ಆದಷ್ಟು ಬೇಗ ಹಣ ಬಂದು ಜಮಾ ಆಗುತ್ತೆ. ಇದಿಷ್ಟು 15ನೇ ಕಂತಿನ ಹಣದ ವಿಚಾರ. ಆದರೆ ಇನ್ನು 16ನೇ ಕಂತಿನ ಹಣ ವಿಚಾರವಾಗಿ ಮಾತಾಡೋದಾದ್ರೆ ಇಲ್ಲಿ ನೋಡಿ ವೀಕ್ಷಕರೇ, ನಿಮಗೆ 15ನೇ ಕಂತಿನ ಹಣ ಬಂದಾದ್ಮೇಲೆ 16ನೇ ಕಂತಿನ ಹಣ ಕೂಡ ಬಂದು ತಲುಪುತ್ತೆ. ಅದು ಯಾವಾಗ ಬರುತ್ತೆ ಅಂತಂದ್ರೆ ನಿಮಗೆ ಡಿಸೆಂಬರ್ ಮುಗಿದು ಜನವರಿಯಲ್ಲಿ, ಜನವರಿ ಮೊದಲ ವಾರದಲ್ಲಿ ನಿಮಗೆ ಹಣ ಬಂದು ತಲುಪುವಂಥ ಚಾನ್ಸಸ್ ಎಲ್ಲ ಇದೆ. ಯಾಕಂದ್ರೆ ನಿಮಗೆ ಈ ತಿಂಗಳಲ್ಲಿ 15ನೇ ಕಂತಿನ ಹಣ ಬಂದು ತಲುಪುತ್ತೆ, 16ನೇ ಕಂತಿನ ಹಣ ಕೂಡ ನಿಮಗೆ ಆದಷ್ಟು ಬೇಗ ಬಂದು ತಲುಪುತ್ತೆ ವೀಕ್ಷಕರೇ. ಇದಿಷ್ಟು ಇವತ್ತಿನ ಒಂದು ಮಾಹಿತಿಯಾಗಿತ್ತು. ನಮ್ಮ ಚಾನಲ್ಗೆ ಇನ್ನೂ ಕೂಡ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೇ ಇದ್ರೆ ಈ ಕೂಡಲೇ ಇದೇ ರೀತಿಯಾದಂಥ ಎಲ್ಲ ಅಪ್ಡೇಟ್ಸ್ಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಹಾಗೆ ಈ ಒಂದು ವಿಡಿಯೋನ ಪ್ರತಿಯೊಬ್ಬರೂ ಕೂಡ ಶೇರ್ ಮಾಡಿ. ನೀವೇನು ಮಾಡ್ತೀರೋ ಇಲ್ವೋ ಗೊತ್ತಿಲ್ಲ, ಎಲ್ರಿಗೂ ಈ ವಿಡಿಯೋ ಮುಟ್ಟಬೇಕು. ಹಾಗೆ ಎಲ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ಈ ಒಂದು ವಿಡಿಯೋಗೆ ಎಲ್ಲರೂ ಕೂಡ ತಪ್ಪದೇ ಲೈಕ್ನ ಮಾಡಿ. ನೀವು ಲೈಕ್ನ ಮಾಡುವಷ್ಟು ನಾನು ನೆಕ್ಸ್ಟ್ ವಿಡಿಯೋಸಲ್ಲಿ ಇನ್ನೂ ಕೂಡ ಹೆಚ್ಚಿನ ವಿಡಿಯೋಸ್ನ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಹಾಗೆ ನೀವು ಕೂಡ ನಮಗೆ ಮೋಟಿವೇಟ್ ಮಾಡ್ದಂಗೆ ಆಗುತ್ತೆ. ಈ ಕೂಡಲೇ ಎಲ್ಲರೂ ಕೂಡ ಲೈಕ್ನ ಮಾಡಿ. ನಾನು ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತೇನೆ ವೀಕ್ಷಕರೇ. ಎಲ್ಲರೂ ಟೇಕ್ ಕೇರ್, ಬಾಯ್ ವೀಕ್ಷಕರೇ.